ಎಲ್ಲಪ್ಪ ಅಂದ್ರೆ ಟೇಷನ್ ಹತ್ರ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟೈತ್ರಿ. ಅದು ಟ್ರಾಫಿಕ್ ಆಗಿದ್ದಕ್ಕೆ ಎಷ್ಟು ಜನ ಇದು ಇಳ್ಯಾಕತ್ತಿದ್ರು ರೀ. ಅಲ್ಲೇ ಅರ್ಧ ಅರ್ಧ ದಾರಿಗೆನ ಇಳಿದು ಇಳಿದು ಬೇರೆ ಬೇರೆ ಬಸ್ಸಿಗೆ ಹೊಂಟು ಬಿಟ್ಟಿದ್ರು ರೀ. ಸೊ ನಾವಂತೂ ಈಗ ಬಂದ್ವಿ ರೀ. ಬಂದು ಈಗ ಸಿ ಬಿ ಟಿ ಒಳಗೆ ಈ ಮಾರ್ಕೆಟಿಗೆ ಹೊಂಟೀವಿ ರೀ. ಅಂದ್ರೆ ತರಕಾರಿ ಮಾರ್ಕೆಟ್ ಕಡೆನ ಹೊಂಟೀವಿ ರೀ. ಅಲ್ಲೇ ಕಿರಾಣಿ ಎಲ್ಲ ಸಿಗ್ತಾವಲ್ಲ ರೀ, ಅದ್ರ ಸಂಬಂಧ ಈಗ ಅಲ್ಲಿ ಹೊಂಟೇವಿ ರೀ ನಾವು. ಅಲ್ಲಿಂದ ಬಂದು ಈ ಕಡೆ ನೋಡಿರಿ, ಇದು ಬಂಗಾರದ ಅಂಗಡಿಗೆ ಬಂದಿದ್ದೆ ರೀ. ಸೊ ಬಂಗಾರದ ಅಂಗಡಿಗೆ ಸ್ವಲ್ಪ ಕಿವ್ಯಾನು ಇದ್ವು ರೀ, ನಾನು ಅದನ್ನು ಕಿವ್ಯಾನು ಇಡಾಕಂತಂದು ಹೋದೆ. ಸೊ ನಮಗೂ ರೊಕ್ಕನೇ ಇರಲಿಲ್ಲ, ಏನಿಲ್ಲ ರೀ. ಇದಕ್ಕೆ ಪ್ಯಾಟಿ ಮಾಡ್ಕೊಳಕ ಅಂದ್ರೆ ಹಬ್ಬದ ಸಂತೆ ಮಾಡ್ಕೊಳಕಂತಂದು ಮತ್ತು ಅಲ್ಲಿ ಒಂದು ಜೊತೆ ಕಿವ್ಯಾನು ಇದ್ವು ರೀ. ನಾನು ಡೈಲಿ ಯೂಸ್ ಮಾಡ್ಕೊಳೋ ಗುಮ್ಟಿ ಡ್ರಾಪ್ಸ್ ಅದನ್ನ ಇಟ್ಟು ಈಗ ತರಕಾರಿ ಮಾರ್ಕೆಟಿಗೆ ಬಂದ್ರಿ. ಇಲ್ಲಿ ಕಿರಾಣಿ ಅಂಗಡ್ಯಾಗ ಇಲ್ಲೆಲ್ಲ ಕಾಳು ಕಡಿ ಬೇಕಾಗಿದ್ದವು ರೀ, ಅಕ್ಕಿ ಅವೆಲ್ಲ. ಅದ್ರ ಸಂಬಂಧ ಮತ್ತು ತೊಗೊಳಕಂತಂದು ನಿಂತ್ಕೊಂಡೆ ರೀ. ಈಗ ಇದು ಏನೇನು ತೊಗೊಂಡೆಪ್ಪ ಅಂದ್ರೆ ಅವಲಕ್ಕಿ, ಉಪ್ಪಿಟ್ಟು ರವೆ, ಆಮೇಲೆ ಅಲಸಂದೆ ಕಾಳು, ಕಡ್ಲೆ ಬ್ಯಾಳೆ, ತೊಗರಿ ಬ್ಯಾಳೆ, ಆಮೇಲೆ ಪುಟಾಣಿ, ಏನಪ್ಪ ಕ ಮಡ್ಕೆ ಕಾಳು, ಹೆಸ್ರು ಕಾಳು, ಅವೆಲ್ಲ ಏನು ಅವು ಹೇಳೋಂಗುನು ಇಲ್ಲರಿ, ಅಷ್ಟು ಸಾಮಾನು ತೊಗೊಂಡು ಬಂದೆ. ಸೊ ಆದರೂ ತೊಗೊಂಡು ಬಂದ್ರೂ ಮತ್ತು ತರಕಾರಿನೂ ತೊಗೋಬೇಕಿತ್ತು ರೀ. ಅದಕ್ಕೆ ಮತ್ತು ತಗ ತರಕಾರಿನೂ ಅಲ್ಲಿ ತೊಗೋಬೇಕಂತಂದು ತೊಗೊಂಡೆ ರೀ. ತೊಗೊಂಡು ಮತ್ತೀಗ ಮನೆಗೆ ಹೋಗ್ಬೇಕಂತಂದು ಈಗ ಹೊಂಟಿದ್ವಿ ರೀ. ಸೊ ನಾ ನಂಗೆ ಇನ್ನೊಂದು ಏನಪ್ಪ ಅಂದ್ರೆ ಗೋಬಿ ಅಂದ್ರೆ ಪಂಚಪ್ರಾಣ ರೀ. ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಗೋಬಿ, ಆಮೇಲೆ ನೂಡಲ್ಸ್ ಇವೆಲ್ಲ. ಅದ್ರ ಸಂಬಂಧ ಮತ್ತು ಹೋಗಿ ಒಂಚೂರು ತಿಂದ್ರಾತು ಅಂತ ಅಂದ್ಕೊಂಡೆ ರೀ. ಬಟ್ ನಮ್ಮ ಮನೆಯವ್ರು ಕೇಳಿದೆ, ಅವರು ಬೇಡ ಮನೆಗೆ ಹೋಗೋಣ ಅಂದ್ರೆ. ಮತ್ತು ಅಷ್ಟಕ್ಕೆ ನಾನು ಸುಮ್ಮನಾಗಿ ನಡ್ರಿ ಹೋಗೋಣ ಹಂಗಾರೆ ಟೈಮ ಆಗಿಬಿಟ್ಟೈತಿ ಇಲ್ಲೇ ಅಂತಂದು ಹೊಂಟಿದ್ವಿ ರೀ. ಬಟ್ ಅವ್ರಿಗೆ ಏನು ಅನ್ನಿಸ್ತು ಏನೋ, ಬಾ ಹಂಗಾರೆ ತಿನ್ನು ಬಾ ಅಂತಂದು ಅಂದ್ರು ರೀ. ಯಾವಾಗಲೂ ಭಾಳ ಇಷ್ಟ ರೀ ಫ್ರೆಂಡ್ಸ್ ಅದು. ಆದ್ರೆ ಜಾಸ್ತಿ ತಿನ್ಬಾರ್ದು ಅಂತಾರೆ ರೀ, ಯಾವಾಗಾರ ಒಂದು ಸಲ ಅದು ತಿನ್ನೋದು ರೀ ನಾನು. ಸೊ ಬಂದು ಅದನ್ನು ತಿಂದ್ಕೊಂಡು ಬಂದು ಒಂದು ಕುಲ್ಫಿ ಐಸ್ ತೊಗೊಂಡು ತಿನ್ಕೊತ ಈಗ ಹೊಂಟೇವ್ರಿ ಮನೆಗೆ. ಒಂದು ಆಟೋ ಸಿಕ್ತು. ಈಗ ಮನೆಗೆ ಹೋದ್ಮೇಲೆ ಇನ್ನೂ ಕೆಲಸ ಭಾಳ ಅದಾವೆ ರೀ. ಕೆಲಸ ಅದನ್ನು ಕೆಲಸ ಅಂದ್ರೂ ಅರ್ವಿ ಎಲ್ಲ ಜೋಡಿಸಿ ಇಟ್ಕೋಬೇಕು ರೀ. ಅಂದ್ರೆ ಮ್ಯಾಗಿನವರು ಅರ್ವಿ ಕೊಟ್ಟಿದ್ದಾರೆ ರೀ, ಹುಡುಗರು ಅರ್ವಿ ಬರಲಾರ್ದು, ಅವ್ರ ಮಕ್ಕಳು ಬರಲಾರ್ದು ಕೊಟ್ಟಿದ್ದಾರೆ ರೀ. ಅದ್ರ ಸಂಬಂಧ ನಮ್ಮ ಸಮೀರ್ಗೆ ಅರ್ವಿನ ಇಲ್ಲಂತ್ರಿ ಅಲ್ಲಿನೂ ಉಡಾಕಂತಂದು ಮತ್ತು ಅದನ್ನ ತೊಗೊಂಡು ಹೋದ್ರಾತು ಅಂತಂದು ಎಲ್ಲ ಮಡಚಿ ಇಟ್ಕೊಳಕತ್ತೇನೆ ರೀ. ಒಂದು ರಾಶಿಯಷ್ಟು ಅವರು ಅರ್ವಿ ಕೊಟ್ಟಿದ್ದಾರೆ ರೀ. ಮತ್ತು ಚಲೋನ ಆತು ರೀ. ಮತ್ತು ನನ್ನ ಮಗ್ಗುನು ಅರ್ವಿ ಇರಲಿಲ್ಲ, ಸಣ್ಣ ಸಣ್ಣ ಇದ್ರೆ ಮತ್ತು ನಮ್ಮ ಮಲ್ಲಿಕಗೆ ಹಾಕಕ್ಕೆ ಬರ್ತೈತಿ, ದೊಡ್ಡ ಇದ್ರೆ ಸಮೀರ್ ಹಾಕೊತಾನ ಅಂತಂದು ನಾನೇ ಎಲ್ಲ ಅರ್ವಿನೂ ಇಟ್ಕೊಂಡೆ ರೀ. ಯಾಕಂದ್ರೆ ಮೊನ್ನೆ ಒಂದು ಎರಡು ಟೀ ಶರ್ಟ್ ತಗೊಂಡು ಬಂದಿದ್ದೆ ರೀ. ಅವಂಗೆ ಅಪ್ಪುಟ್ಟ ಅರ್ವಿನೇ ಇರ್ಲಿಲ್ಲ ರೀ. ಹೋಗಿ ಐವತ್ತು ರೂಪಾಯ್ಗೆ ಒಂದಂತ್ರಿ ಅದು ಟೀ ಶರ್ಟ್ ಹೊರಗಡೆ ಮಾರೋಲ್ಲೇ.
ಎರಡು ನೂರು ರೂಪಾಯಿ ಕೊಟ್ಟು ಎರಡು ತೊಗೊಂಡು ಬಂದಿದ್ರಿ. ಅದ್ರಾಗ ಒಂದು ಹಾಕ್ಕೊಂಡು ಹೋಗ್ಯಾನ, ಒಂದು ಇಲ್ಲೇ ಬಿಟ್ಟು ಹೋಗ್ಯಾನ ರೀ. ನಾನು ಅದಾವ ಅಂತಂದು ಸುಮ್ಮನಾಗ್ಬಿಟ್ಟೆ. ಬಟ್ ಅವಂಗ ಅರ್ಬಿನೇ ಇಲ್ಲ ಅಂತಾರೆ ಅಲ್ಲೇ. ಅದ್ರ ಸಂಬಂಧ ಮತ್ತೆ ಇವೆಲ್ಲ ಕೇಳಿದೆ ರೀ ನಮ್ಮ ಅಪ್ಪಾಗ, ಇಲ್ಲ ತೊಗೊಂಡು ಬಾ ಇದ್ರೆ ಮತ್ತು ಅರ್ಬಿನ ಇಲ್ಲ ಅವಂಗ ಅಂತಂದು ಹೇಳಿದ್ರು. ಮತ್ತು ತೊಗೊಂಡು ಹೋದ್ರಾತ ಅಂತಂದು ಎಲ್ಲ ಮಡಿಚಿ ಒಂದು ಬ್ಯಾಗ್ನಾಗ ಇಟ್ಕೊಳಕತ್ತೇನೆ ರೀ. ನಾನು ಜಾಸ್ತಿ ಏನಿಲ್ಲ ರೀ, ಒಂದು ಸೀರೆ ಹೊಸ ಸೀರೆ ಏನು ರಂಜಾನ್ ಹಬ್ದಾಗ ತೊಗೊಂಡಿದ್ದೆ, ಬಟ್ ಆ ಸೀರೆ ಒಂದು ಮತ್ತು ನಮ್ಮ ಸುಮ್ಮು ಅರ್ಬಿ ಒಂದು ಇಟ್ಕೊಂಡೇನಿ ರೀ ಇವೆರಡು. ಮತ್ತು ಡೈಲಿ ಯೂಸಿನು ಏನು ಡ ಇಟ್ಕೊಂಡೇ ಇಲ್ಲ ರೀ ನಾನು. ಏನಾರ ಮತ್ತು ನಮ್ಮ ಅಪ್ಪನ ಮಗಳು ಅದ ಹಾಕ್ಕೊಂಡ್ರಾತ ಅಂತಂದು ನಾನು ಇವೆರಡು ಹೊಸ ಬಟ್ಟೆ ಇಟ್ಕೊಂಡೆ ರೀ. ಉಳ್ಕಿದ್ದನ್ನು ಮತ್ತು ಅವರು ಎಲ್ಲ ಮ್ಯಾಲಿನವ್ರು ಏನು ಕೊಟ್ಟಿದ್ರಲ್ಲ ರೀ ಅದನ್ನ ತೊಗೊಂಡು ಇಟ್ಕೊಳಕತ್ತೇನೆ ರೀ. ಯಾಕಂದ್ರೆ ಭಾಳ ಚಲೋ ಚಲೋ ಅದಾವೆ ರೀ, ಹೊಸ ಹೊಸ ಅರ್ಬಿನೂ ಅದಾವೆ ರೀ, ಆಮೇಲೆ ಹಳೆ ಅರ್ಬಿನೂ ಅದಾವೆ ರೀ. ನಮ್ಮಂಥ ಬಡ್ವ್ರಿಗೆ ಯಾವುದಾದ್ರೆ ಏನು ರೀ ಅರ್ಬಿ ಮೈ ಮುಚ್ಚಿದ್ರೆ ಸಾಕು ಅಂತೀವಿ. ಮತ್ತು ನಾ ಚಲೋ ಇದ್ದಿದ್ಕೆ ಮತ್ತು ಎಲ್ಲ ಅರ್ಬಿನ ನಾನು ಮಡಚಿ ಇಟ್ಕೊಂಡೆ ರೀ ತೊಗೊಂಡು ಹೋಗಾಕಂತಂದು.
ಫ್ರೆಂಡ್ಸ್ ನೋಡ್ರಿ, ಈಗ ಬಂದೆ ರೀ ನಾನು ಪೇಟೆಯಿಂದ ಬಂದು ಅದ ಒಂಚೂರು ಕುಂತಿದ್ದೆ ನೋಡ್ರಿ.
ಸೊ ಈಗ ಅಡುಗೆ ಎಲ್ಲ ಮಾಡ್ಬೇಕು ರೀ. ಅಡುಗೆನೂ ಏನಿಲ್ಲ.
ಎಷ್ಟು ವಜ್ಜಿದ್ದೂರು ಚೀಲ ಅಂತ ಸಿಕ್ಕಾಪಟ್ಟೆ ರೀ. ಸೊ ಅದನ್ನು ಭಾಳ ತಂದೇನಿ ರೀ ಸಾಮಾನು. ಅಂದ್ರೆ ಕಾಳು ಕಡಿ ಅವೆಲ್ಲ ತಂದೇನಿ ರೀ. ಮತ್ತು ಹುಡುಗರು ಇರ್ತಾರೆ ರೀ ಮನ್ಯಾಗ, ಮತ್ತು ಅಲ್ಲಿನೂ ಏನೂ ಇರಂಗಿಲ್ಲ ರೀ ಒಂದೊಂದು ಸಲ ಪಲ್ಯ ಮಾಡಿದಾಗ, ಪಲ್ಯ ಮಾಡಾಕಂತಂದು. ಅದ್ರ ಸಂಬಂಧ ಮತ್ತು ನಾನು ಎಲ್ಲ ಕಾಳು ಅವೆಲ್ಲ ಕಡಿ ಎಲ್ಲ ತಂದೇನಿ ರೀ. ಆಮೇಲೆ ಅಕ್ಕಿನೂ ತೊಗೊಂಡೇನಿ ರೀ. ಅಕ್ಕಿ ಎಲ್ಲ ತೊಗೊಂಡು ಬಂದೆ ರೀ. ಅದನ್ನು ಎರಡು ಚೀಲ ಆಗಿದಾವೆ ರೀ ನೋಡಿರಿ. ಇದು ಒಂದು ಹೌದ್ರಿ, ಅದು ಒಂದು ಹೌದ್ರಿ, ಎರಡು ಚೀಲ ಆಗಿದಾವ. ಮತ್ತು ನಾಳೆ ತೊಗೊಂಡು ಹೋಗಾಕಂತಂದು ಎಲ್ಲ ಪ್ಯಾಕಿಂಗ್ನು ಮಾಡಿ ಇಟ್ಟಿದ್ದಾತ್ರಿ ಈಗ. ಸೊ ಈಗ ಪ್ಯಾಕಿಂಗ್ ಆದಮೇಲೆ ನಾನು ಕರೆಂಟ್ ಹೋಗಿತ್ತು ರೀ, ಈಗ ಬಂದೈತಿ ಜಸ್ಟ್. ಈಗ ಮತ್ತೆ ಅಡುಗೆ ಮಾಡಾಕಂತಂದು ಈಗ ರೊಟ್ಟಿ ಮಾಡಾಕತ್ತೇನೆ ರೀ. ರೊಟ್ಟಿ ಯಾಕಪ್ಪ ಅಂದ್ರೆ ಒಂದು ಸ್ವಲ್ಪ ರೊಟ್ಟಿನೂ ಕಟ್ಕೊಂಡು ಹೋಗ್ಬೇಕಂತಂದು ರೊಟ್ಟಿ ಮಾಡಾಕತ್ತೇನೆ ರೀ. ಈಗ ಜಾಸ್ತಿ ಜನ ಆಕ್ಯದ್ರ ಆಕ್ಕಾರಲ್ರಿ, ಅಲ್ಲಿನೂ ಮಾಡಕ್ಕೆ ಬಾಸ್ ಬೇಸ್ರನ ಆಕೈತ್ರಿ. ನಾಳೆ ಹಿರಿಯರ ಹಬ್ಬನೂ ಐತ್ರಿ. ಅದ್ರಾಗ ಹಿರಿಯರ ಹಬ್ಬ ಅಂದ್ರೆ ರೊಟ್ಟಿ ಏನು ಮಾಡಂಗಿಲ್ಲ ರೀ. ಅದ್ರ ಸಂಬಂಧ ಏನೇ ಇದ್ರೂ ಇವತ್ತು ನಾವು ಮಾಡಿ ಇಟ್ಕೋಬೇಕ್ರಿ. ಒಬ್ಬೊಬ್ಬರು ಮಾಡ್ತಾರೆ ರೀ ನಡೆಸ್ಲಾರ್ದವ್ರು, ಬಟ್ ನಾವು ನಡ್ಸ್ ಅವೆಲ್ಲ ನಡೆಸ್ತೇವೆ ರೀ. ಅಂದ್ರೆ ಹಬ್ಬ ಹುಣ್ಣಿಮೆ ಇದ್ರೆ ಏನು ಹಾಗೆಲ್ಲ ರೊಟ್ಟಿನೂ ಆಗಲಿ ಹಿಂಗೆ ಮಾಡಂಗಿಲ್ಲ ರೀ ನಾವು. ಅದ್ರ ಸಂಬಂಧ ಈಗ ನಾನು ಮಾಡ್ಕೊಂಡು ಹೋತಾ ಹೋದ್ರಾತ ನನ್ನ ಕೈಲಾದಷ್ಟು ಅಂತಂದು ಈಗ ನಾನು ಮಾಡ್ಕೊಳಕತ್ತೇನೆ ರೀ. ಈಗೆಲ್ಲ ಜಿಗಟೆಲ್ಲ ಹಾಕಿದ್ದಾತ್ರಿ. ಕೆಳಗಡೆ ಕಲ್ಲೆಲ್ಲ ಇಟ್ಕೊಂಡೇನಿ ರೀ. ಅಂದ್ರೆ ಇದು ಕಲ್ಲು ಐತ್ರಿ ಒಂದು ಪಾಟಿಗೆಲ್ಲ, ಒಂದು ಟೇಬಲ್ ಇಟ್ಟು ಪಾಟಿಗೆಲ್ಲ ಇಟ್ಕೊಂಡೇನಿ ರೀ. ಈ ಗ್ಯಾಸಿನ ಕ ಗ್ಯಾಸ್ ಎಲ್ಲ ಕೆಳಗಡೆ ತೊಗೊಂಡು ಈಗ ಫಟಾಫಟ್ ಅಂತಂದು ರೊಟ್ಟಿ ಮಾಡಿಬಿಡ್ತೀನಿ ರೀ. ಅನ್ನ ಸಾರು ಐತ್ರಿ. ಸೊ ಅನ್ನ ಸಾರು ಏನು ಮಾಡಂಗಿಲ್ಲ ರೀ. ಅನ್ನ ಅದನ್ನ ನಡಿತೈತ್ರಿ, ಏನು ಬೆಳಗ್ಗೆದು ಐತ್ರಿ. ಈಗ ರೊಟ್ಟಿ ಅಷ್ಟು ಮಾಡಿ ಬಿಡ್ತೀನಿ ರೀ. ಅಂದ್ರೆ ಬೆಳಗ್ಗೆ ಕಟ್ಕೊಂಡು ಹೋಗಬೇಕಲ್ರಿ ರೊಟ್ಟಿನ, ಅದ್ರ ಸಂಬಂಧ.
ನೋಡಿರಿ ಜಿಗಟ್ ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಜಾಸ್ತಿನ ಹಾಕ್ಕೊಂಡೇನಿ ರೀ. ಮನೆಗೂ ಹಾಕೈತಿನ. ನಮ್ಮ ಮನೆಯವರು ಊರಿಗೆ ಬರಂಗಿಲ್ಲ ರೀ, ಇಲ್ಲೇ ಇರ್ತಾರೆ ಅವರು, ಹಬ್ಬಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಇಲ್ಲಿ ಮೊನ್ನೆ ಒಂದು ಎಂಟು ದಿನ ಅವರು ಊರಿಗೆ ಹೋಗ್ಬಿಟ್ಟಾರೆ ರೀ. ಅದ್ರ ಸಂಬಂಧ ಮತ್ತು ಓನರು ಇಲ್ಲೆಲ್ಲ ಒಂಚೂರು ಒದ್ರಾಡ್ಕೊಂತಾರೆ ರೀ. ಮತ್ತು ಹೋಗೋರು ಬರೋರು ಇರ್ತಾರೆ ಯಾರು, ಮತ್ತು ನೀವು ಹೋಗ್ಬಿಟ್ರೆ ಹೆಂಗೆ ಇಲ್ಲೇ ನೋಡ್ಕೊಂತ ಇರೋರು ಯಾರು ಇಲ್ಲಿ ಅಂತಂದು ಸ್ವಲ್ಪ ಒದ್ರಾಡ್ಕೊತಾರೆ ರೀ. ಅದ್ರ ಸಂಬಂಧ ಮತ್ತು ಅವರು ಒಲ್ಲೆ ಅಂತಂದು ಹೇಳಾಕತ್ತಾರೆ ರೀ. ಮತ್ತು ಅವ್ರಿಗೂ ಒಂದು ಎರಡು ರೊಟ್ಟಿನ ಹಾಕೋರಿ, ಮತ್ತು ನನಗೂ ಕಟ್ಕೊಂಡು ಹೋಗಾಕೈತೆ ಅಂತಂದು ಸ್ವಲ್ಪ ಜಾಸ್ತಿನೇ ಜಿಗಿಟು ಹಾಕೇನಿ ರೀ. ಈ ಕಡೆ ಒಂದು ಬುಟ್ಯಾಗ ಹಿಟ್ಟು ತೊಗೊಂಡೇನಿ ರೀ, ಒಣ ಹಿಟ್ಟು. ಈಗ ಇಲ್ಲೇ ಕಲಿಸ್ಕೊಂಡು ಒಂದು ಚೂರು ಚೂರು ನಾನು ಈಗ ಕೆಳಗಡೆ ರೊಟ್ಟಿ ಬೇಯಿಸ್ಬಿಡ್ತೀನಿ ರೀ.
ನೋಡಿರಿ ಫ್ರೆಂಡ್ಸ, ಈಗ ಗ್ಯಾಸ್ ಎಲ್ಲ ಕೆಳಗಡೆ ಇಟ್ಕೊಂಡೇನಿ ರೀ, ಹಂಚಿಟ್ಕೊಂಡೇನಿ ರೀ. ಈ ಕಡೆ ನೀರು, ಆಮೇಲೆ ಅರ್ಧ ಹಿಟ್ಟು ಕಲ್ಸೇನಿ ರೀ, ಅರ್ಧ ಇನ್ನೂ ಅರ್ಧದ್ದು ಇದು ಮಾಡಿ ಇಟ್ಟೇನಿ ರೀ. ಹಂಗೆ ಜಿಗಟು ಒಂದು ಇಷ್ಟನ್ನು ಕಲಿಸ್ಕೊಂಡೇನಿ ರೀ. ಒಣ ಹಿಟ್ಟು ತೊಗೊಂಡೇನಿ ರೀ. ಈಗ ನಾನು ರೊಟ್ಟಿ ಮಾಡ್ತೀನಿ ರೀ. ಈ ಕಡೆ ನೋಡಿರಿ, ರೊಟ್ಟಿ ಹಾಕಕ್ಕಂತಂದು ಒಂದು ಸ್ವಲ್ಪ ಆರ್ಲಿ ಅಂತಂದು ಒಂದು ವೇಲ್ ಹಾಸೇನಿ ರೀ. ಫ್ರೆಂಡ್ಸ ನೋಡಿರಿ, ಈಗ ರೊಟ್ಟಿ ರೊಟ್ಟಿ ಲಟ್ಸೋದು ಆತ್ರಿ ನಂದು. ಇವು ತಳ್ಳಗೆ ಮಾಡಾಕತ್ತೇನೆ ರೀ, ಅಂದ್ರೆ ಊರಿಗೆ ಕಟ್ಕೊಂಡು ಹೋಗಾಕಂತಂದು ತಳ್ಳಗನ ಮಾಡಾಕತ್ತೇನೆ ರೀ ರೊಟ್ಟಿ. ನೋಡ್ರಿ, ಇದು ಕ್ಯಾಮ್ರಾ ಹಿಡಿಯೋರು ಯಾರು ಇರ್ಲಾರ್ದಕ್ಕೆ ಪಜೀತಿರಪ್ಪ. ಈಗ ಗ್ಯಾಸ್ನ ಜೋರಿಟ್ಟು ಈಗ ಲಟ್ಟಿಸ್ತೇನೆ. ಅದು ಬೇಸ್ ಬರ ಮತ್ತ ಅಂದ್ರೆ ನಂದು ಒಂದು ರೊಟ್ಟಿ ರೊಟ್ಟಿ ಆಗಿರ್ತೈತ್ರಿ. ಈಗ ನೋಡ್ರಿ, ಇದನ್ನು ಹೊಳ್ಳಿಸಿ ಹಾಕೊಂಡು ಬಿಡ್ತೇನೆ ರೀ. ಈ ಥರ ಹೊಳ್ಳಿಸಿ ಹಾಕ್ಕೊಂಡು ಈಗ ಇದನ್ನು ಲಟ್ಟಿಸ್ತೇನೆ ರೀ. ಲಟ್ಸೋದು ಭಾಳ ಜಲ್ದಿ ಆಕ್ಕೈತ್ರಿ, ಬಡಿಯೋಕ್ಕಿಂತನೂ ಲಟ್ಸೋದು ಜಲ್ದಿ ರೀ. ಒಂದು ಬೇಸ್ ಬರೋ ಮಟ್ಟ ಅಂದ್ರೆ ನಾವು ಎರಡು ಮೂರು ರೊಟ್ಟಿ ಮಾಡ್ಕೋಬೋದು ರೀ ಆರಾಮಾಗಿ. ಆದ್ರೆ ಕುಂದ್ರ ಮಟ್ಟ ಬ್ಯಾಸರ ರೀ ಇವು ರೊಟ್ಟಿ ಮಾಡಾಕ, ಯಾಕಂದ್ರೆ ಕುತ್ಕೊಳಕ್ಕಿಂತ ಮುಂಚೆ ಜಗ್ಗಿ ಬ್ಯಾಸರ ಆಗಿರ್ತೈತೆ ರೀ. ಅದ್ರ ಸಂಬಂಧ ಇದಕ್ಕೆ ಬ್ಯಾಸರ ಅನ್ನೋದು ಇರಂಗಿಲ್ಲ ರೀ ಮಾಡಾಕ ಕುಂತ್ರ. ಇನ್ನೂ ಜಾಸ್ತಿ ಮಾಡ್ಬೇಕು ಅನ್ಸಂಗೆ ಆಕೈತ್ರಿ. ಯಾಕಂದ್ರೆ ಚಲೋ ರೊಟ್ಟಿ ಆಗಾಕ ಕುಂತ್ರೆ ಹಿಟ್ಟು ಚಲೋ ಇದ್ರೆ ಚಲೋ ನೋಡ್ರಿ. ಇನ್ನೂ ರೊಟ್ಟಿ ಬೇಯಿಸಿ ಬಂದಿಲ್ಲ ರೀ, ಇನ್ನೂ ಒಂದು ಸೈಡ ಬೇಯಾಕತ್ತೈತ್ರಿ. ಈಗ ಅರ್ಬಿ ಎಲ್ಲಿಟ್ಟಿರಪ್ಪ ನಾನು, ಎಲ್ಲಿಟ್ಟೆ ಏನೋ ಅರ್ಬಿ. ಹ್ಞೂ ಇಲ್ಲ ನೋಡ್ರಿ, ಇದು ಅರ್ಬಿಲೆ ಒಂದು ಸ್ವಲ್ಪ ನಾನು ಪ್ರೆಸ್ ಮಾಡಿ ಬೇಯಿಸ್ತೇನೆ ರೀ. ಯಾಕಂದ್ರೆ ಹಸಿ ಬಿಸಿ ಹಂಗೆ ಇರ್ತಾವೆ ರೀ, ಕೈಲೇ ನಾವು ಲ ಬೇಯ್ಸಾಕೆ ಹೋದ್ರೆ. ಅದ್ರ ಸಂಬಂಧ ಇದು ಉಬ್ಬಂಗಿಲ್ಲ ರೀ ರೊಟ್ಟಿ, ಯಾಕಂದ್ರೆ ಖಡಕ್ ರೊಟ್ಟಿ ರೀ ಇವು. ನಾನು ಈಗ ಖಡಕ್ಕಾಗೆ ಬೇಯ್ಸಾಕತ್ತೇನೆ ರೀ. ನಮ್ಗೆ ಕರಡ ಖಡಕ ಜಾಸ್ತಿ ರೀ ಇವು, ಮೆತ್ತನು ರೊಟ್ಟಿ ಜಾಸ್ತಿ ತಿನ್ನಂಗಿಲ್ಲ ರೀ ನಾವು ಯಾವಾಗಲೂ. ಸೊ ನೋಡ್ರಿ, ಖಡಕ್ ಅದು. ಈಗ ಇದನ್ನು ಹಾಕ್ಕೊಂಡು ಬಿಡ್ತೀನಿ ರೀ.
ಇನ್ನೊಂದು ಏನು ಮಾಡಿದ್ದೈತಲ್ರಿ ಅದನ್ನು ಹಾಕ್ಕೊತೀನಿ. ಕೆಳಗಡೆ ಇಟ್ಕೊಂಡು ಮಾಡಾಕ್ ಕುಂತ್ನಿ ಅಂತಂದು ಏನೋ ಭಾಳ ಬಚ್ಚಿ ಆಗಿತ್ತು ರೀ. ಯಾಕಂದ್ರೆ ಎತ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲರಿಪ್ಪ. ಸುಮ್ಮನೆ ಅದೇ ರೊಟ್ಟಿ ಹಿಟ್ಟು ಜಾಸ್ತಿ ಕಲಸ್ಬಿಟ್ಟೇನ್ರಿ. ಈಗ ಅದನ್ನು ಆಗ್ಬೇಕಂದ್ರೆ ಮತ್ತು ಒಂಬತ್ತು ಆಕ್ಕೈತೆ ಹತ್ತು ಆಕ್ಕೈತೆ ಗೊತ್ತಿಲ್ಲ. ಅದ್ರ ಸಂಬಂಧ ನಾನು ಕೆಳಗಡೆನ ಇಟ್ಕೊಂಡು ಬಿಟ್ಟೆ ಇದು ಚಲೋನ ಆತು. ಮತ್ತು ಕೆಳಗಡೆ ಇಟ್ಕೊಂಡಿದ್ದೆ ಆರಾಮಾಗಿ ಕುತ್ಕೊಂಡು ನಾವು ಲಟ್ಸಾಕೂ ಬರ್ತೈತ್ರಿ. ಇದು ಒಂದು ಸ್ವಲ್ಪ ನಾವು ತೆಳ್ಳಗೆ ರೊಟ್ಟಿ ಲಟ್ಟಿಸ್ಬಿಟ್ರೆ ಇದು ಉಬ್ಬಂಗಿಲ್ಲ ರೀ ರೊಟ್ಟಿ, ಒಟ್ಟು ಉಬ್ಬಂಗಿಲ್ಲ ರೀ. ನಾವು ಏನಾರ ದಪ್ಪ ಸ್ವಲ್ಪ ಲಟ್ಸಿದ್ರೆ ಉಬ್ತಾವ್ರಿ. ನಾನು ಸ್ವಲ್ಪ ಸ್ವಲ್ಪ ಅದೇ ಇಷ್ಟಿಷ್ಟ ಹಿಟ್ಟು ತೊಗೊಳಕತ್ತೀನಿ ರೀ. ಇಷ್ಟಿಷ್ಟು ಹಿಟ್ಟಿನಾಗ ಏನು ಉಬ್ಬೇಕ್ರಿ ರೊಟ್ಟಿ ಉಬ್ಬಂದ್ರೆ. ಮನ್ಯಾಗ ಮನ್ಯಾಗಿನೂ ಆದ್ರೆ ಒಂಚೂರು ನಾನು ಸ್ವಲ್ಪ ದಪ್ಪನೂ ಲಟ್ಟಿಸ್ಕೊಂಡು ಬಿಡ್ತೀನಿ ರೀ ತಿನ್ನಾಕಂತಂದು. ಊರಿಗಂತನ ಮತ್ತು ಇದು ತೆಳ್ಳನು ಲಟ್ಸಾಕತ್ತೇನೆ ರೀ. ಹಬ್ಬ ಮುಗಿದು ಬರೋ ಮಟ ಅಂದ್ರೆ ಆರಾಮಾಗಿ ನಾವು ತಿನ್ಬೋದು ರೀ. ಒಂದು ಮೂವತ್ತು ರೊಟ್ಟಿ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದು ಮೂವತ್ತು ರೊಟ್ಟಿನ ಹಿಟ್ಟು ಕಲ್ಸೇನಿ ರೀ ಈಗ ನಾನು. ನೋಡಿರಿ ಭಾಳ ಈಸಿ ಐತ್ರಿ ಲಟ್ಸೋದು. ಎಲ್ಲಾರ್ದು ಈಗ ಲಟ್ಸೋದು ಜಾಸ್ತಿ ಇದನ್ನ ಮಾಡಿಬಿಟ್ಟಾರ್ರಿ, ಯಾಕಂದ್ರೆ ಬಡಿಯೋದು ಬಿಟ್ಟು ಬಿಟ್ಟಾರ್ರಿ. ಇದು ಯಾವಾಗ ಗೊತ್ತಾಗೈತಿ ಆಗೈತಿ ಅವಾಗಿಂದನ ಇದರದ್ದು ಪರ್ಲ್ ಹರಿಯಾಗತ್ತಾರ್ರಿ. ಲಟ್ಸೋದಂದ್ರೆ ಲಟ್ಸೋದು ಎಲ್ಲಿ ಬೇಕಲ್ಲೇ ಲಟ್ಸೋದೇ ಲಟ್ಸೋದು ಹೆಣ್ಮಕ್ಳು. ಚಪಾತಿಗೆ ಅಷ್ಟೇ ಯೂಸ್ ಮಾಡ್ತಿದ್ವಿ ರೀ ನಾವು ಲಟ್ಸಾಕಂದ್ರೆ. ಚಪಾತಿ, ಹೋಳ್ಗೆ ಅವೆಲ್ಲ, ಪೂರಿ. ಈಗ ರೊಟ್ಟಿಗೂ ಲಟ್ಸೋದು ಬಂದಿದ್ಕೆ ಭಾರಿ ಚಲೋ ಆಗೈತೆ ರೀ ಹೆಣ್ಮಕ್ಳಿಗಂತ್ರ. ಒಳ್ಳೆ ಆಫರ್ ಸಿಕ್ಕಂಗೆ ಆಗೈತೆ ರೀ ಇದು. ನೋಡ್ರಿ ನಾವು ಖಡಕ್ಕಾಗಿ ಬೇಯಿಸ್ಬಿಟ್ರೆ ರೊಟ್ಟಿ ಖಡಕ್ ಇರ್ತಾವ್ರಿ. ಮತ್ತು ಈಗಲೇ ಹೇಳಾಕತ್ತೀನಿ ರೀ, ರೊಟ್ಟಿ ಉಬ್ಬಾಕತ್ತಿಲ್ಲ ಎದಕ್ಕೆ ಅಂತಂದು ಕೇಳಬೇಡ್ರಿ. ಯಾಕಂದ್ರೆ ನಾನು ತೆಳ್ಳಗನ ಲಟ್ಸಾಕತ್ತೀನಿ ರೀ, ಆಮೇಲೆ ಖಡಕ್ಕಾಗಿ ಬೇಸಾಕತ್ತೀನಿ ರೀ. ನೋಡ್ರಿ ಈಗ ನೋಡ್ರಿ ಇಷ್ಟು ಹಾಕೊಂಡೆ ರೊಟ್ಟಿನ ನಾನು ಮಾಡಿದ್ದೀನಿ ರೀ. ಈಗ ಸಾಲ್ಗೆ ಹಾಕೀನಿ.